ಅದಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಲಿಖಿತ ಕೊಡಿ. ಮೂರು ಮಾಡಿದ್ರೆ.
Kids of India Teamwork Action ಚಿಕ್ಕದಾಗಿ ಒಂದು ಯೂಟ್ಯೂಬ್.
ಎಸ್, ಒಂದು 10 ನಿಮಿಷ ಕೈಕಾಲು ಆಡ್ಸೋಣಂತೆ, ಅವ್ರಿಗೆ ಜಾಸ್ತಿ ಅಂಕ ಬಂತು. ಸರಿನಾ? ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಬೇಕಾದ್ರೆ ನೀವು ನಾಳೆ ಸ್ಕೂಲಿಗೆ ಹೋಗಿ ಹೇಳಿ 30 ಸೆಕೆಂಡ್ ಟೈಮ್ ಇರುತ್ತೆ ಅಂತ ಹೇಳಿದ್ದೀನಿ. ಸಚಿನ್ ತೆಂಡೂಲ್ಕರ್. ಚಂದ್ರಗುಪ್ತ ಒಂದು, ಚಂದ್ರಗುಪ್ತ ಒಂದು ಅಲ್ಲ. ಓಣಂ ಹಬ್ಬ ಕಣ. ನೃತ್ಯ ಪ್ರಕಾರ ಕುಚಿಪುಡಿ ನೆನ್ಪಿಟ್ಕೊಂಡಿರ್ಬೇಕು. ಹೇಳಿ 30 ಸೆಕೆಂಡ್ ಮಾತ್ರ ಪರಿಗಣನೆ ಮಾಡಲಾಗುತ್ತೆ. ಸೊ ರನ್ನರ್ಸಿಗೆ ಶಾಲೆ, ವೆರಿ ಗುಡ್. ಇದರು ಬಳ್ಳಾರಿ, ಹೊಸಪೇಟೆ. ಬಾಲ್. ದೇಶ.